ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ಪುರಸಭೆ ಅಧ್ಯಕ್ಷ ಸ್ಥಾನವು ರಾಜೀನಾಮೆಯಿಂದ ತೆರವಾಗಿದ್ದು ಚುನಾವಣೆ ನಡೆಸಲು ಮೊನ್ನೆ ಜಿಲ್ಲಾಧಿಕಾರಿಗಳು ಬೆಂಗಳೂರು ದಕ್ಷಿಣ ಜಿಲ್ಲೆ ರವರ ಪತ್ರದ ಸಂಖ್ಯೆ ರಾಜೀಕ ಇ ಎಲೆಕ್ಷನ್ ಸಿ ಆರ್ ನೂರ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂತೆ ಸೂಚಿಸಲಾಗಿರ್ತದೆ ಅದರಂತೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ಪುರಸಭೆಯಲ್ಲಿ ಖಾಲಿ ಇರುವ ಅಧ್ಯಕ್ಷ ಸ್ಥಾನಕ್ಕೆ ದಿನಾಂಕ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೆಸಲಾಗಿರುತ್ತದೆ ಮುಂದುವರೆದು ಮಾನ್ಯ ಉಚ್ಚ ನ್ಯಾಯಾಲಯ ರಿಟ್ ಪಿಟಿಷನ್ ಸಂಖ್ಯೆ ಮೂವತ್ತು ಏಳ್ನೂರ ಐವತ್ತೊಂದು ಬಾರ್ ಎರಡು ಸಾವಿರದ ಇಪ್ಪತ್ತೈದರಂತೆ ಫಲಿತಾಂಶವನ್ನು ಘೋಷಣೆ ಮಾಡಲು ತಾತ್ಕಾಲಿಕ ತಡೆಯಾಜ್ಞೆ ನೀಡಿದ ಪರಿಣಾಮ ಫಲಿತಾಂಶವನ್ನು ಆ ದಿನ ನಾವು ಘೋಷಣೆ ಮಾಡಿರುವುದಿಲ್ಲ ಮುಂದುವರೆದು ದಿನಾಂಕ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಉಚ್ಚ ನ್ಯಾಯಾಲಯವು ರಿಟ್ ಪಿಟಿಷನ್ ಸಂಖ್ಯೆ ಮೂವತ್ತು ಏಳ್ನೂರ ಐವತ್ತೊಂದು ಬಾರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಯಾರು ಅತಿ ಹೆಚ್ಚು ಮತಗಳನ್ನು ಪಡೆದಿರ್ತಾರೋ ತನ್ನ ಕೋರ್ಟ್ ಆದೇಶವನ್ನು ಅಟೆಸ್ಟೆಡ್ ಕಾಪಿ ರಿಸೀವ್ ಮಾಡಿದ ಒಂದು ವಾರದೊಳಗೆ ಅಧ್ಯಕ್ಷತ ಯಾರೆಂದು ಘೋಷಿಸಲು ನಮಗೆ ಸೂಚಿಸಿರುತ್ತದೆ ಅದರಂತೆ ಈ ದಿನ ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹದಿಮೂರು ಮತಗಳಿಂದ ಪಡೆದಿದ್ದಂತಹ ಎ ಎಸ್ ಶೂರೋದ್ರಮ್ಮ ಅವರವರು ಮಾಗಡಿ ಪುರಸಭೆ ಅಧ್ಯಕ್ಷರಂದು ಕೋರ್ಟ್ ಆದೇಶದಂತೆ ನಾನು ಘೋಷಣೆ ಮಾಡಿರ್ತೇನೆ ಸರ್ ಕೋಟೆಲ್ಲಿದ್ದು ಹಕ್ಕೋಟಲ್ಲಿ ನಾಲ್ಕು ಮತಗಳಿತ್ತು ಅಂತ ಅದು ಕೋಟೆ ಪರಿಗಣನೆ ಆಟಲ್ಲೇ ಬರ್ದಿದೆ ಸರ್ ಅದೇ ಈ ನಾಲ್ಕು ತಗೊಂಡ್ರು ಅವ್ರು ಯಾರು ಆಪೋಸಿಟ್ ಕ್ಯಾಂಡಿಡೇಟ್ ಸೆಕ್ಯೂರ್ ಮಾಡೋಕ್ಕಾಗಲ್ಲ ಎಷ್ಟು ಬೇಕು ಅಂತ ಹೇಳಿ ಅದಕ್ಕೆ ಇವರನ್ನೇ ಇವರನೇ ಕ್ಯಾಂಡಿಡೇಟ್ ಅಂತ ಹೇಳಿ ಇವರೇ ಅಧ್ಯಕ್ಷ ಅಂತ ಹೇಳಿ ಕೋಟೆ ಘೋಷಣೆ ಮಾಡಿದೆ ಬಟ್ ಆದೇಶ ಬಂದ ನಂತರ ಆ ಕಾಪಿ ಕಾಪಿ ನಂತರ ಒಂದು ವಾರದೊಳಗೆ ಘೋಷಣೆ ಮಾಡೋಕ್ಕಂಥ ಸೂಚಿಸಲಾಗಿರ್ತದೆ ಅದರಂತೆ ನಾವು ದಿನಾಂಕ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದವರೆಗೂ ಸಾಯಂಕಾಲ ಮಾನ್ಯ ಉಚ್ಚ ನ್ಯಾಯಾಲಯದ ಪ್ರತಿಯನ್ನು ಪಡೆದಿರ್ತೇವೆ ಈ ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದು ಅಧ್ಯಕ್ಷ ಸ್ಥಾನವನ್ನು ಘೋಷಣೆ ಆದೇಶದಂತೆ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಅಧ್ಯಕ್ಷ ಸ್ಥಾನವು ಎಸ್ ರ ಹದಿಮೂರು ಮತಗಳನ್ನು ಪಡೆದು ಎ ಎಸ್ ಶಿವರುದ್ರ ಆಗಿರ್ತಾರೆ ಅವರ ಅಧ್ಯಕ್ಷ ಅಂತ ಹೇಳಿ ತಮ್ಮೆಲ್ಲರ ಸಮಕ್ಷಮಾನ ಪುರಸಭೆ ಅವಾರ್ಡ್ನ ಘೋಷಣೆ ಮಾಡಿ ಥ್ಯಾಂಕ್ ಯು ಸರ್ ಧನ್ಯವಾದಗಳು

लागू करना कोर्ट ये मेंबर के लिए अभिनंदन है सर सभा सदस्य ने धन्यवाद शुक्रिया जरा पे देखो जोड़े थैंक यू फर्स्ट टाइम फर्स्ट टाइम एक मिनट इधर आड़ी इधर इधर इडती इधर रखो कुछ करो बड़ी इधर इकडे इकडे इलोडी इलोतीरो सही इकडे होनच आ भी كده तरी इकडे नदी सर इकडे नदी ए अश्वंत उर तणा मध्ये सर इकडे ओके याला भेटतच नाही आळी टीम लावते आहे येन बडले मारतीला पापा आईला मारले बद्दल बद्दल लाईव्ह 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 लाई

자세히 <sweird> 알아보 <sweird> <sweird> ಕೊಡ್ರಿ ಯಾವ್ದಾದ್ರು ಸೊ ನಿಂತು